ಇಲ್ಲಿ ಲಕ್ಕಮ್ಮ ಕೆರೆಗೆ ಬಂದೀವಿ ಸರ್. ಒಂದು ಹೈಯೆಸ್ಟ್ ಮೀನ್ ಸಾಯ್ಲಿಕತ್ತಾವ ಸರ್. ಸತ್ತಾವ್ರಿ, ಸತ್ ಬಿದ್ದಾವ್ರಿ ಈಗ.
ಹಾ ಹಾ ಗೊತ್ತಾಯ್ತು.
ಹಾ ಸರ್.
ಅಲ್ಲಿ ಕೆರೆಗಂತೂ ಬೇರೆ ಏನು ನೀರ್ ಹೋಗಲ್ಲ, ಮಳೆ ನೀರ್ ಬಿಟ್ರೆ ನಮ್ಮಿಬ್ರು ಬಿಟ್ರೆ.
ಹಾ ಸರ್.
ಅದು ಯಾಕಂಗಾಗಿರುತ್ತೆ ಅಂದ್ರೆ ಇವರು ಹೊಸ ಮೀನುಗಳು ತಂದು ಬಿಟ್ಟಿರ್ತಾರೆ.
ಹೊಸ ಮೀನ್ ತಂದು ಯಾರು ಬಿಟ್ಟಾರ ಸರ್ ಅದಕ್ಕೆ?
ಇವರು ಕೆರೆಗೆ ಮೀನ್ ಹಿಡಿತಾರಲ್ಲ ಅವರು, ಮೀನುಗಾರ ಸಂಘದವರು.
ಹಾ ಸರ್. ಹಾ ಸರ್.
BOD ಅಂತ ಇರ್ತೈತೆ, ಬಯಾಲಜಿಕಲ್ ಆಕ್ಸಿಜನ್ ಡಿಮಾಂಡ್.
ಹಾ ಸರ್.
ಅದು ಬಹಳ ಮೀನ್ ಬಿಟ್ರೆ ಅಂದ್ರೆ ಅವಕ್ಕೆ ಆಕ್ಸಿಜನ್ ಕಡಿಮೆ ಆಗುತ್ತೆ.
ಹಾ ಸರ್.
ಅವ ಸಾಯ್ತವೆ.
ಹಾ ಹಾ.
ಹಾ, ಅವ್ರ ಮೀನುಗಾರಿಕೆ ಇಲಾಖೆಯವ್ರು ಕೇಳ್ರಿ, ಗೊತ್ತಾಗತ್ತೆ.
ಅದೇ ಸರ್, ಓಕೆ. ಈಗ ನಾನು ನಿಮ್ಮ ಕೆರೆ ನಿಮ್ಗೆ ಸಂಬಂಧ ಬರ್ತದಲ್ಲ, ನಿಮ್ಗೊಂದು ಹಚ್ಚಿದೆ ನಾನು. ಯಾಕಂದ್ರೆ ಈಗ ನೋಡ್ರಿ, ಇಲ್ಲಿ ಎಲ್ಲ ಹೊಲಸ್ ತಂದು ಇಲ್ಲೇ ಒಗದಾರ, ಏನು ಮಾಡ್ಲಿಕ್ಕೆ ಆಗಂಗಿಲ್ಲ.
ಹಾ, ಆ ಹೊಲಸ್ನ ಮೊನ್ನೆಲ್ಲೆಲ್ಲ ಕೆರೆ ಕ್ಲೀನ್ ಮಾಡಿಸ್ತಾ ಇದೀನಿ, ಈಗೆಲ್ಲ ಕಟಿಂಗ್ ಮಾಡಿಸಿ.
ಕೆರೆ ತುಂಬಾ ಬರೀ ಕೆಟ್ಟ. ನೀವು ಕೆಲಸ ಮಾಡ್ತಿಲ್ಲ ಅಂತಲ್ಲ ಸರ್, ನೀವು ಕೆಲಸ ಹೈಯೆಸ್ಟ್ ಮಾಡ್ತಾ ಇದ್ದೀರಿ.
ಹಾ, ಆದ್ರೆ ಇಲ್ಲ, ಹೊಲಸು ನಾವ್ ಅನ್ಕಂತೀವಿ.
ಹಾ.
ಮೀನ್ ಇದ್ದಾಗ ಹೂವು ಏನೈತಲ್ಲ, ಪ್ಲಾಸ್ಟಿಕ್ ಕವರ್ ಇದಾಗ್ಬೋದು, ಹೂವು ಏನೈತಲ್ಲ ಅದು ಫುಡ್ ಅದು.
ಹಾ ರೀ. ಹೂ.
ಹ್ಮ್.
ಹಾ ಸರ್.
ಹೂವು ಅವನ್ನೆಲ್ಲ ಮೀನ್ ತಿನ್ನುತ್ತೆ.
ಹಾ ಹಾ.
ಹಾ, ಅದು it's not ಮೇಜರ್.
ಅಲ್ಲ, ಈಗ ಪ್ಲಾಸ್ಟಿಕ್ ಹಾಕಿದ್ದಾರೆ, ಸಿಕ್ಕಿದ್ದೆಲ್ಲ ಬಾಟ್ಲಿ ಗಿಟ್ಲಿ ತಂದು ಎಲ್ಲ ಒಗದಾರ ಸರ್ ಅವ್ರ.
ಅವೆಲ್ಲ ತೆಗ್ದಿದೀವಿ, ಅವೆಲ್ಲ ತೆಗೆದು ಕ್ಲೀನ್ ಮಾಡ್ತಾ ಇದೀವಿ. ಜನಗಳಿಗೆ ಏಟ್ ಬುದ್ಧಿ ಹೇಳಿದ್ರು ಅಟೆ.
ಲಕ್ಕಣ್ಣ ಕೆರೆ ಒಳಗ್ರಿ ನಾವು ಬಿಡಂಗಿಲ್ಲ ಸರ.
ಹಾ ರೀ. ಅವ್ರ ಮತ್ತೆ ಇಲ್ಲಿ ಜಾಸ್ತಿ ಮೀನುಗಳು ನೀವು ಮೀನುಗಾರಿಕೆ ಇದ್ರೊಳಗ ಬಿಟ್ಟಾರ ಅಂತೇಳಿ ಬಂದದ್ರಿ. ನೀವು ಇಲ್ಲಿ ಬರಲ್ಲ ಸ್ಪಾಟ್ನ್ಯಾಗ?
ನಾ ಸ್ವಲ್ಪ ಬಿದ್ರಾಗ ಅದೀನಿ ಸರ, ಬರಾಕತ್ತೀನಿ ಸರ್.
ಬಿದಿರಿ ಒಳಗ್ರಿ?
ಹೌದ್ ಹೌದ್ರಿ.
ಇವತ್ತು ಸೂಟಿ ಅದನ್ ಸರ್ ನಿಮ್ದು?
ಇಲ್ಲ, ಸೂಟಿ ಇಲ್ರಿ.
ಮತ್ತೆ ಸೂಟಿ ಇಲ್ಲ ಅಂದ್ರೆ ನೀವು ಎಲ್ಲಿದ್ರಿ ಮತ್ತೆ?
ಬಿದ್ರಿ ಬಿದ್ರಿ.
ಅಲ್ಲಿ ಅದನ್ರಿ ನಿಮ್ದೊಂದ್ ಪ್ಲಾಂಟ್?
ಹಾ, ಪ್ಲಾಂಟ್ ಇಲ್ರಿ, ನಾವ್ ಇಲ್ಲಿ ಮೀನುಗಾರ ಇರ್ತಾರಲ್ರಿ, ಇಲ್ಲಿ ಬಂದಿರ್ತೇವ್ರಿ.
ಹೌದೇನ್ ಸರ್? ಇಲ್ಲಿ ಸಾವಿರಾರು ಮೀನ್ ಸತ್ತಾವಲ್ ಸರ್, ಇಲ್ಲಿ ಏನು ನೋಡಿಲ್ಲ.
ಹಾ, ಬಿದ್ರ್ಯಾಗ ಆಯ್ತಾಯ್ತು, ಅವ್ರಿಗೆ ಫೋನ್ ಮಾಡ್ತೀನಿ ಸರ್ ಈಗ ಸಂಘದವ್ರಿಗೆ ಫೋನ್.
ಯಾರು ಹೇಳ್ರಿ ಅವ್ರು, ಯಾರು ಹೇಳ್ರಿ?
ರಾಜೀವ್ ಗಾಂಧಿ ಮೀನುಗಾರ ಸಹಕಾರ ಸಂಘ ಐತ್ರಿ, ಅವ್ರಿಗೆ ಐತ್ರಿ ಕೆರೆ ಅದು.
ರಾಜೀವ್ ಗಾಂಧಿ ಮೀನುಗಾರ ಸಂಘ ರೀ?
ಹಾ ಹಾ.
ಅವ್ರು ಇಲ್ಲಿ ಜಮಖಂಡಿ ಅವ್ರ ನೋಡ್ಕೋತಾರೇನ್ರಿ?
ಹೌದ್ ಹೌದ್ರಿ, ಅಲ್ಲಿ ಸಂಘದವ್ರಿಗೆ ಐತ್ರಿ, ಅಲ್ಲಿ ಮೀನ್ ಮಾರಾಟ ಮಾರ್ಕೆಟ್ ಐತಲ್ರಿ, ರಾಜೀವ್ ಗಾಂಧಿ ಮೀನುಗಾರ ಸಹಕಾರ ಸಂಘ ಅಂತ ಹೇಳಿ.
ಅವ್ ಮೀನೆಲ್ಲ ಉಬ್ಬಿ ವಿಷ ಆಗಿ ಪಾಯ್ಸನ್, ಫುಡ್ ಪಾಯ್ಸನ್ ಆಗ್ಯಾವ. ನೀವು ಮತ್ತೆ ಅವ್ರಿಗೆ ಏನ್ ಹೇಳ್ತಿರೋ ಏನು?
ಹ್ಮ್. ಈಗ ಈಗ ಹೇಳ್ತೀನಿ ರೀ.
ಈಗ ನಗರಸಭೆ ಜ್ಯೋತಿ ಗಿರೀಶ್ ಅವ್ರಿಗೆ ಹೇಳಿದ್ ನಾನು.
ಹಾ, ಈಗ ಹೇಳ್ತೀನಿ ಸರ್, ಈಗ ಹೇಳ್ತೀನಿ ಅವ್ರಿಗೆ.
ಅಲ್ಲ, ಅವ್ರ ಪಾಪ ಅವ್ರ ಏನ್ ಮಾಡ್ಬೇಕು? ಸತ್ತದ್ದು ಎಲ್ಲ ಹಾಕೊಳಕತ್ತಾರ ಅವ್ನ, ಏನ್ ಮಾಡ್ತಾರ್ರಿ ಅವ್ರನ್ನ?
ಸರ್, ಅವ್ರ ಸಂಘಕ್ಕೆ ಐತ್ರಿ ಅದ ಕೆರಿ, ಅವ್ರಿಗೆ ಹೇಳ್ತೀನಿ ಸರ್ ಈಗ.
ಅಲ್ಲ, ನಿಮ್ದು ಏನ್ರಿ ಇದಕ್ಕೆ ನಿಮ್ ಉತ್ತರ ಏನ್ ಸರ್?
ನಾವು ಲೀಸ್ ಕೊಡ್ತೇವ್ರಿ ಅವ್ರಿಗೆ, ಸಂಘದವ್ರಿಗೆ ಮೀನುಗಾರ ಸಹಕಾರ.
ನೀವು ಲೀಸ್ ಕೊಟ್ರಿಲ್ಲ, ಲೀಸ್ ಕೊಟ್ರಿ.
ಹಾ.
ಈಗ ಬಹಳಷ್ಟು ಮೀನುಗಾರ ಮೀನ್ ತಂದು ಹಾಕಿ ಬಿಟ್ಟದಕ್ಕ ಇಲ್ಲೇ ಸಮಸ್ಯೆ ಆಗ್ಯದ್ರಿ.
ಹ್ಮ್ ಹ್ಮ್ ಹ್ಮ್
ಇಲ್ಲೇ ಫುಡ್ ಪಾಯ್ಸನ್ ಆಗ್ಯದ್ರಿ ಇದು ಇವಕ್ಕೆಲ್ಲ. ಈಗ ಫುಡ್ ಪಾಯ್ಸನ್ ಆಗಿದ್ದಕ್ಕ ಇಷ್ಟು ಸತ್ತಾವಲ್ಲ, ಅವಕ್ಕೆ ರಕ್ಷಣೆ ಯಾರ್ದು ಸರ್ ಇದು?
ಹ್ಮ್ ಹ್ಮ್. ರಕ್ಷಣೆ ಸಂಘದವ್ರದೇ ರೀ ಅದು.
ಅಂದ್ರ ಇದು
ಮೀನುಗಾರ ಸಹಕಾರಿ ಸಂಘಕ್ಕ ಲೀಸ್ ಅದಂಗ್ ಕೊಟ್ಟಿರ್ತೇವ್ರಿ ಅವ್ರಿಗೆ.
ಅಲ್ಲ, ಈಗ ಲೀಸ್ನವ್ರಿಗೇನೆ ಮೈ ಮೇಲೆ ಏನ್ ಸರ್ ಅದು?
ಅವ್ರ
ಈಗ ರಾಜೀವ್ ಗಾಂಧಿ ಮೀನುಗಾರರ ಸಂಘ ಅವ್ರಿಗೆ ಮೈ ಮೇಲೆ ಏನ್ರಿ ಅದು?
ಹೌದು, ಅವ್ರೇ ಸಾಕಾಣಿಕೆ ಅವರೇ ಮಾಡ್ಬೇಕಲ್ರಿ, ಅವರೇ ಬಿಡ್ತಾರ, ಅವರೇ ಇದು ಮಾಡ್ತಾರ. ನಾವ್ ಕೆರಿ ಎಟ್ಟೆ ಮೀನು ಪಾಶಿ ಹೊರಕ್ ಮಾಡಕ್ಕೆ ಕೆರೆ ಅಷ್ಟೇ ಕೊಟ್ಟಿರ್ತೇವ್ರಿ.
ಈಗ ಹೆವಿ ಮೀನ್ ಬಿಟ್ಟಿದ್ದಕ್ಕ ಈ ಸಮಸ್ಯೆ ಆಗ್ಯದ ಅಂತ ಹೇಳ್ಯಾರ ಸರ್.
ಯಾವ್ದ್ರಿ?
ಈಗ ಈ ಕೆರಿ ಒಳಗ ಅವರೇ ಆಗ್ಲಿ ಯಾರೇ ಆಗ್ಲಿ ಈ ಎಲ್ಲಾ ಈ ಮೀನ್ ಜಾಸ್ತಿ ತಂದು ಇಲ್ಲಿ ಬಿಟ್ಟಿದ್ದಕ್ಕ ಆಕ್ಸಿಜನ್ ಸರಿಯಾಗಿ ಅವಕ್ಕೆ ಸಮಸ್ಯೆ ಆಗಿದ್ದಕ್ಕನ ಇದೆಲ್ಲ ಬಾಳ ಸತ್ತಾವ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಫುಡ್ ಪಾಯ್ಸನ್ ಆಗಿರ್ಬೋದು ಸರ್ ಅದು.
ಆಯ್ತ್ ಆಯ್ತ್, ಬರ್ತೀನಿ ಸರ್, ಬರ್ತೀನಿ.
ನೋಡ್ರಿ, ನಾ ಅಂಕರ ಇದನ್ನ ಇಷ್ಟ ರಿಪೋರ್ಟಿಂಗ್ ಮಾಡ್ತೀನಿ ಸರ್, ನಮ್ಮ ಇದಕ್ ಚಾನಲ್ ಹಾಕ್ತೀವಿ ಸರ್.
ಬರ್ತೀನಿ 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 ಸರ್, ಬರ್ತೀನಿ.
ನೀವು ಬರ್ತೀರಾ? ಆಯ್ತು ಸರ್, ಓಕೆ.